ನಕಲಿ ದಾಖಲೆಯನ್ನು ಸೃಷ್ಟಿಸಿ ವಂಚಿಸುತ್ತಿದ್ದ ಜಾಲವನ್ನು ಬಯಲಿಗೆಳೆದಿರುವ ಪೊಲೀಸರು ಮತ್ತೆ ಹಲವರನ್ನು ಬಂಧಿಸಿದ್ದಾರೆ. ಆಧಾರ್ ಕಾರ್ಡ್ ಮತ್ತು ಪಹಣಿ ಪತ್ರಗಳನ್ನು ತಯಾರಿಸಿ ಅವುಗಳನ್ನು ನೈಜ ದಾಖಲೆಗಳೆಂದು ನಂಬಿಸಿ ವಿವಿಧ ಇಲಾಖೆಗಳಿಗೆ ಮತ್ತು ನ್ಯಾಯಾಲಯಕ್ಕೆ ಕ್ರಿಮಿನಲ್ ಪ್ರಕರಣಗಳಲ್ಲಿ ಬಂಧಿತರಾಗಿರುವ ಆರೋಪಿಗಳಿಗೆ ಜಾಮೀನು ನೀಡಲು ಸಹ ಬಳಕೆ ಮಾಡುತ್ತಿದ್ದ ಮಾಹಿತಿಯನ್ವಯ ಬಪ್ಪನಾಡುವಿನ ಅಬ್ದುಲ್ ರೆಹಮಾನ್ ಎಂಬಾತನನ್ನು ಬಂಧಿಸಿದ ಬಳಿಕ ಈಗ ಮತ್ತೆ ಹಲವು ಮಂದಿ ಪೊಲೀಸರ ಬಲೆಗೆ ಬಿದ್ದಿದ್ದಾರೆ. ತೊಕ್ಕೊಟ್ಟು ಅಂಬಿಕಾ ರಸ್ತೆ ನಿವಾಸಿ ನಿಶಾಂತ್ ಕುಮಾರ್, ಬಂಟ್ವಾಳ ತಾಲೂಕು ಪುದು ಸುಜೀರ್ ನಿವಾಸಿ ನಿತಿನ್ ಕುಮಾರ್, ಇಂದಿರಾನಗರ ಹಾಲಾಡಿ ಸಜಿಪ ಮುನ್ನೂರು ನಿವಾಸಿ ಹಸನ್ ರಿಯಾಜ್, ಕಾವೂರು ಪಳನೀರು ನಿವಾಸಿ ಮಹಮ್ಮದ್ ಹನೀಫ್ ಈ ಜಾಲದಲ್ಲಿ ಭಾಗಿಯಾಗಿದ್ದು ಆರೋಪಿಗಳನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಈ ಮೊದಲು ಬಂಧಿತ ಅಬ್ದುಲ್ ರೆಹಮಾನ್ನನ್ನು ಹೆಚ್ಚಿನ ವಿಚಾರಣೆಗೆ ಒಳಪಡಿಸಿದಾಗ ಈತನು ತನಗೆ ದಾಖಲಾತಿಗಳನ್ನು ತಯಾರಿಸಲು ಸಹಕರಿಸುತ್ತಿದ್ದ ಕೋಡಿಯಾಲ್ ಬೈಲ್ನ ಕಂಪ್ಯೂಟರ್ ಸೆಂಟರ್ ಒಂದರ ಕೆಲಸಕ್ಕಿದ್ದ ಮತ್ತೊಂದು ಆರೋಪಿ ನಿಶಾಂತ್ ಕುಮಾರ್ ಎಂಬಾತನ ಮಾಹಿತಿ ನೀಡಿದ್ದು, ಆತನನ್ನು ಸಹ ದಸ್ತಗಿರಿ ಮಾಡಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಪೊಲೀಸ್ ಕಸ್ಟಡಿಗೆ ಪಡೆಯಲಾಗಿದೆ ಎಂದು ಕಮಿಷನರ್ ತಿಳಿಸಿದ್ದಾರೆ.
ಸಿ ಎಸ್ ಟಿ ಕೇಸಲ್ಲಿ ಕೂಡ, ಅಟ್ರಾಸಿಟಿ ಕೇಸಲ್ಲಿ ಕೂಡ ಜಾಮೀನು ಪಡೆದಿದ್ದಾರೆ. ಉಡುಪಿಯಲ್ಲಿ ಒಂದು ಹತ್ತು ಪ್ರಕರಣದಲ್ಲಿ ಇದೇ ರೀತಿಯಾಗಿದೆ. ಇದೇ ಇನ್ಫಾರ್ಮೇಷನ್ ಅವ್ರ ಜೊತೆ ಹಂಚ್ಕೊಳ್ಳಲಾಗುವುದು. ಅಲ್ಲಿ ಕೂಡ ಪ್ರಕರಣ ದಾಖಲಾಗುತ್ತೆ. ನಮ್ಮಲ್ಲಿ ಈಗಾಗಲೇ ಮೂರು ಪ್ರಕರಣ ದಾಖಲಾಗಿದೆ. ಈ ನಾವು ಫಸ್ಟ್ ಕೇಸ್ ಮಾಡಿದ ನಂತರ ಏನಾಗಿದೆ, ಒಬ್ಬರು ಪಬ್ಲಿಕ್ ಅವರಿಗೆ ಬಂದಂಥ ಅನುಮಾನದ ಮೇಲೆ ಅವರು ಚೆಕ್ ಮಾಡಿಕೊಂಡಿದ್ದಾರೆ ಆರ್ ಟಿ ಸಿ. ಅವರವರ ಆರ್ ಟಿ ಸಿಯನ್ನು ಚೆಕ್ ಮಾಡಿಕೊಂಡಿದ್ದಾಗ ಒಬ್ಬರು ಫೇಕ್ ಶ್ಯೂರಿಟಿ ಅವರ ಜಮೀನನ್ನು ಕೊಟ್ಬಿಟ್ಟು ಶ್ಯೂರಿಟಿ ಕೊಟ್ಟು ಕೋರ್ಟ್ನವ್ರಿಗೆ ಆ ವಿಷಯ ಇವರು ಮೋಸ ಮಾಡಿದ್ರಿಂದ ಅವರೇ ಶ್ಯೂರಿಟಿ ಅಂತ ಅಂದ್ಕೊಂಡು ಆ ಲ್ಯಾಂಡ್ ಅಟ್ಯಾಚ್ ಮಾಡಿಬಿಟ್ಟಿದ್ದಾರೆ. ಸೊ ಈಗ ಅವರು ಅದನ್ನು ತಂದು ಕೋರ್ಟಲ್ಲಿ ಅಪೀಲ್ ಮಾಡಿಕೊಂಡಿದ್ದಾರೆ. ಆ ಸಂಬಂಧ ಕೂಡ ಒಂದು ಹೊಸ ಪ್ರಕರಣ ದಾಖಲಾಗಿದೆ. ಸೊ ಪಬ್ಲಿಕ್ಕು ಕೂಡ ಎಲ್ಲಾದರೂ ನಿಮ್ಮ ಲ್ಯಾಂಡ್ ಆರ್ ಟಿ ಸಿ ಒಂದು ಸಲ ಚೆಕ್ ಮಾಡ್ಕೊಳ್ಳಿ ಆನ್ಲೈನು. ಯಾರಾದರೂ ನಿಮಗೆ ಗೊತ್ತಿಲ್ಲದೆ ಎಲ್ಲಾದರೂ ಅಟ್ಯಾಚ್ ಮಾಡಿದರೆ ಅದನ್ನು ಕ್ಲಿಯರ್ ಮಾಡಿಸ್ಕೊಳ್ಳಿಕ್ಕೆ ನೆಕ್ಸ್ಟ್ ಸ್ಟೆಪ್ಸ್ ತೊಗೋಬೇಕಾಗತ್ತೆ. ಸಮಸ್ಯೆ ಇದ್ದರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಸಹಾಯ ಮಾಡ್ತಾರೆ.